ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬ ಮಾನವನಿಗೂ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯರಾದವರೇ, ಜ್ಞಾನೋಕ್ತಿಗಳಲ್ಲಿ ಹದಿಮೂರು ಹದಿನೆಂಟನೇ ವಚನದಲ್ಲಿ ಈ ರೀತಿ ಬರ್ತಿದೆ, ಗದರಿಕೆಯನ್ನು ಗಮನಿಸುವವನಿಗೆ ಮಾನ. ಈ ದಿನಮಾನಗಳಲ್ಲಿ ಗದರಿಕೆಯನ್ನ ಇಷ್ಟಪಡದಿರುವಂತ ಮಕ್ಕಳು, ಗದರಿಕೆಯನ್ನ ಇಷ್ಟಪಡದಿರುವಂತ ಎಂಪ್ಲಾಯೀಸ್ಗಳು, ಗದರಿಕೆಯನ್ನ ಇಷ್ಟಪಡದಿರುವಂತ ದೇವ ಸೇವಕರುಗಳು, ನಿಮ್ಮ ಮೇಲಿರುವಂತ ತಂದೆ ತಾಯಿಗಳಿರ್ಬೋದು, ಯಜಮಾನರಿರ್ಬೋದು, ಬಾಸ್ಗಳಿರ್ಬೋದು, ಯಾರೇ ಇರಲಿ, ಅಥವಾ ಸಭಾಪಾಲಕರಿರ್ಬೋದು, ಒಂದು ಆರ್ಗನೈಸೇಷನ್ನ ಹಿರಿಯ ಸೇವಕರಿರ್ಬೋದು, ನಿಮ್ಮನ್ನು ಗದರಿಸುವಾಗ ಅದನ್ನು ಮಾನಿಸುವಂಥವರಾಗಬೇಕು. ಎಷ್ಟೋ ಜನರು ಗದರಿಕೆ ಅಂದ್ರೆ ಡಿಸಿಪ್ಲಿನ್, ಗದರಿಕೆ ಅಂತಂದ್ರೆ ಕರೆಕ್ಷನ್, ಕರೆಕ್ಷನ್ ಅನ್ನ ಒಪ್ಪಿಕೊಳ್ಬೇಕು. ತುಂಬಾ ಜನರು ನಮ್ಮಲ್ಲಿರುವಂತಹ ತಪ್ಪುಗಳನ್ನ ಯಾರಾದರೂ ಹೇಳುವಾಗ ಕರೆಕ್ಷನ್ ಮಾಡ್ಕೊಳ್ಳೋದಿಲ್ಲ. ನಿನ್ನನ್ನು ನೀನು ಕರೆಕ್ಷನ್ ಮಾಡಿಕೊಳ್ಳುವಂತ ಸ್ಥಿತಿಗೆ ಬರಬೇಕು. ಪ್ರಿಯ ದೇವರ ಮಕ್ಕಳೇ, ನೇರವಾಗಿ ನುಡಿಯುವಂತವರನ್ನ ಪಕ್ಕದಲ್ಲಿಟ್ಕೋ, ಗದರಿಕಿಸುವ ಗದರಿಸುವಂತವರನ್ನ ಪಕ್ಕದಲ್ಲಿಟ್ಕೋ. ಪ್ರಿಯ ದೇವ ಜನರೇ, ಒಳ ಬಹಿರಂಗವಾದ ಗದರಿಕೆಯೇ ಲೇಸು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರ್ತಿದೆ. ನಿನ್ನ ಗದರಿಸುವಂತವರನ್ನ ಪಕ್ಕದಲ್ಲಿ ಇಟ್ಕೊಂಡಾಗ ನೆಕ್ಸ್ಟ್ ನೀನು ತಪ್ಪುಗಳನ್ನು ಮಾಡಿ ಅನಾಹುತಗಳನ್ನ ಅನುಭವಿಸುವುದು ದೂರವಾಗ್ತದೆ. ಗದರಿಸುವಂತ ತಂದೆ ಪಕ್ಕದಲ್ಲಿರ್ಬೇಕು, ಗದರಿಸುವಂತ ಆತ್ಮಿಕ ತಂದೆ ಪಕ್ಕದಲ್ಲಿರ್ಬೇಕು, ಕರೆಕ್ಷನ್ ಮಾಡುವಂತ ಬಾಸ್ ಪಕ್ಕದಲ್ಲಿರ್ಬೇಕು. ಕೋಪ ಮಾಡ್ಕೊಳ್ಬೇಡ. ಜನರು ನಿನ್ನನ್ನು ಗದರಿಸುವಾಗ ಅಥವಾ ನಿನ್ನ ಬಾಸ್ ನಿನ್ನನ್ನು ಕರೆಕ್ಟ್ ಮಾಡುವಾಗ, ನಿನ್ನ ತಂದೆ ತಾಯಿಗಳು ನಿನ್ನ ಕರೆಕ್ಟ್ ಮಾಡುವಾಗ, ನಿನ್ನ ಬಾಸ್ ನಿನ್ನ ತಪ್ಪುಗಳನ್ನು ಹೇಳಿ ನಿನ್ನ ಕೆಲಸದಲ್ಲಿ ನಿನ್ನ ತಪ್ಪುಗಳನ್ನು ಹೇಳುವಾಗ ಕರೆಕ್ಷನ್ ಮಾಡ್ಕೊ. ನೀನ್ ಕರೆಕ್ಷನ್ ಮಾಡ್ಕೊಳ್ಳೋದಾದ್ರೆ ಆಶೀರ್ವಾದವನ್ನು ಹೊಂದುವಿ, ಕರೆಕ್ಷನ್ ಮಾಡ್ಕೊಳ್ಳೋದಾದ್ರೆ ಗೌರವವನ್ನು ಹೊಂದಿಕೊಳ್ಳುವಿ, ಕರೆಕ್ಷನ್ ಮಾಡ್ಕೊಳ್ಳೋದಾದ್ರೆ ಶ್ರೇಷ್ಠ ಸ್ಥಾನಕ್ಕೆ ಬಂದು ನಿಲ್ಲುವಿ. God bless you.